Kannada, kannadiga, ಕರ್ನಾಟಕದ ವಿರುದ್ಧ ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ. ಕನ್ನಡಿಗರ ವಿರುದ್ಧ ನಡೀತಾ ಇದೆಯಾ ಉತ್ತರದ ಪಿತೂರಿ? ರಾಷ್ಟ್ರ ಮಟ್ಟದಲ್ಲಿ ಕನ್ನಡಿಗರನ್ನ ವಿಲನ್ ಮಾಡುವಂತಹ ಸಂಚು ನಡೀತಾ ಇದೆ. ಕರ್ನಾಟಕವನ್ನ ಖಳನಾಯಕನಾಗಿ ಬಿಂಬಿಸುವಂತಹ ಕುತಂತ್ರ ಆಗ್ತಾ ಇದೆ. ಈ ಕುತಂತ್ರದ ಭಾಗವೇ ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರವನ್ನ ಮಾಡೋದು. ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡಿಗರ ಬಗ್ಗೆ ನೆಗೆಟಿವ್ ಕ್ಯಾಂಪೇನ್ ಅನ್ನ ಶುರು ಮಾಡಿಕೊಂಡಿದ್ದಾರೆ. ಕನ್ನಡಿಗರ ವಿರುದ್ಧ ಕಾಲನ್ನ ಕೆರೆದುಕೊಂಡು ಜಗಳಕ್ಕೆ ಬರ್ತಿದ್ದಾರೆ ಈ ಕುತಂತ್ರಿಗಳು. ಈ ಕುತಂತ್ರಿಗಳಿಗೆ ಕನ್ನಡ, kannadigaru ಅಂದ್ರೆ ಉರಿ ಉರಿ ನೋಡಿ. ಕಳೆದ ಕೆಲವು ದಿನಗಳಿಂದ ಅತಿ ಆಗ್ತಾ ಇದೆ ಇವರ ವರಸೆ. ಅನ್ನ ತಿಂದ ಮನೆಗೆ ಕನ್ನ ಹಾಕುವಂತ ಮಾನಗೆಟ್ಟವರ ಮಸಲತ್ತು ನಡೀತಾ ಇದೆ. ಬೆಂಗಳೂರಿನಲ್ಲೇ ಇದ್ಕೊಂಡೇ ನಡೆಯುತ್ತಾ ಇದೆ ಎತ್ತಿ ಕಟ್ಟುವಂತಹ ಕೆಲಸ. ಕರ್ನಾಟಕದಲ್ಲಿ ಇದ್ದುಕೊಂಡೇ ಬೇರೆ ರಾಜ್ಯಗಳಿಂದ ಬಂದು ವಲಸೆ ಬಂದವರ ದಾಂಧಲೆಯ ಅಟ್ಟಹಾಸ ಭಾರೀ ಸದ್ದು ಮಾಡ್ತಾ ಇದೆ. ಇವರಿಗೆ ಕನ್ನಡ, kannadiga, ಕರ್ನಾಟಕದವರ ವಿರುದ್ಧ ವ್ಯವಸ್ಥಿತ ಷಡ್ಯಂತ್ರವನ್ನ ನಡೆಸ್ತಿದ್ದಾರೆ. ಕನ್ನಡಿಗರ ವಿರುದ್ಧ ಹಾಗಾದ್ರೆ ಅಂಥದ್ದೊಂದು ಉತ್ತರದ ಪಿತೂರಿ ನಡೀತಾ ಇದೆಯಾ ಅನ್ನುವಂತ ಅನುಮಾನಗಳು ಶುರು ಆಗ್ತಾ ಇದೆ. ಒಂದು ಕಡೆಯಲ್ಲಿ ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ವಲಸಿಗರ ದಾಂಧಲೆ ಸುದ್ದಿ ಮಾಡಿತ್ತು. ಅದಾದ ಮೇಲೆ ಹಿಂದಿ ಗೊತ್ತಿಲ್ಲ ಅನ್ನೋ ಒಂದೇ ಒಂದು ಕಾರಣದಲ್ಲಿ ಕನ್ನಡದಲ್ಲೇ ಮಾತನಾಡುವಂತಿಲ್ಲ, ಹಿಂದಿಯಲ್ಲಿ ಮಾತನಾಡಬೇಕು ಹುಷಾರಂತ ಬೆಂಗಳೂರಿನ ಖಾಸಗಿ ಕಂಪನಿಯೊಂದರಲ್ಲಿ ಕನ್ನಡಿಗನನ್ನ ಕೆಲಸದಿಂದ ತೆಗೆದು ಹಾಕ್ತಾರೆ. ಇನ್ನು ಇದರ ಜೊತೆ ಜೊತೆಯಲ್ಲೇ ರಾಷ್ಟ್ರ ಮಟ್ಟದಲ್ಲಿ ಕನ್ನಡಿಗರನ್ನ ವಿಲನ್ ಮಾಡುವಂತಹ ಸಂಚು ನಡೀತಾ ಇದೆ. ಕರ್ನಾಟಕವನ್ನ ಖಳನಾಯಕನಾಗಿ ಬಿಂಬಿಸುವಂತಹ ಕುತಂತ್ರ ಇದು. ಈ ಕುತಂತ್ರದ ಭಾಗವೇ ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರವನ್ನ ಮಾಡುವಂಥದ್ದು. ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡಿಗರ ಬಗ್ಗೆ ಒಂದು ನೆಗೆಟಿವ್ ಇಮೇಜ್ ಅನ್ನ ಕ್ರಿಯೇಟ್ ಮಾಡೋದು. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಕ್ಯಾಂಪೇನ್ ಅನ್ನ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಕನ್ನಡಿಗರ ವಿರುದ್ಧ ಬೇಕು ಬೇಕು ಅಂತಲೇ ಕಾಲ್ ಕೆರೆದು ಜಗಳಕ್ಕೆ ಬರೋದು. ಮಾಲ್ನಲ್ಲಿ ಹೋದ್ರೆ ಜಗಳ, ಸಿನಿಮಾದಲ್ಲಿ ಜಗಳ ಆಗುವಂಥದ್ದು, ರೋಡ್ನಲ್ಲಿ, ಆಟೋದಲ್ಲಿ, ಬೀದಿ ಬೀದಿಯಲ್ಲೂ ಕೂಡ ಇವರು ಉತ್ತರದ ಪಿತೂರಿ ಶುರು ಆಗೋಬಿಟ್ಟಿದೆ. ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದವರನ್ನ ಖಳನಾಯಕರನ್ನಾಗಿ ಮಾಡುವಂತಹ ಷಡ್ಯಂತ್ರವನ್ನ ನಡೆಸ್ತಿದ್ದಾರೆ. ಈ ಕುತಂತ್ರಿಗಳೇನಿದ್ದಾರಲ್ಲ, ಇವರಿಗೆ ಕರ್ನಾಟಕ, ಕನ್ನಡ, kannadigaru ಅಂತಂದ್ರೆ ಉರಿ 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 ಅಂದ್ರೆ ಅಷ್ಟಿಷ್ಟಲ್ಲ. ಕಳೆದ ಕೆಲವು ದಿನಗಳಿಂದ ನಡೀತಾ ಇದೆ ಇಂಥದ್ದೊಂದು ಇವರ ವರಸೆಗಳು. ಅನ್ನ ತಿಂದ ಮನೆಗೆ, ಯಾಕಂದ್ರೆ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಯಾವ್ಯಾವ್ದೋ ಊರುಗಳಿಂದ ತಮ್ಮ ಹೊಟ್ಟೆ ಪಾಡಿಗಾಗಿ ಬೆಂಗಳೂರಿಗೆ ಬರ್ತಾರೆ. ಇಲ್ಲಿ ಬಂದು ಒಂದು ನೆಲೆಯನ್ನ ನೋಡ್ಕೊಂತಾರೆ. ಯಾವುದೇ ಒಂದು ಕೃತಜ್ಞತಾ ಭಾವಗಳಿಲ್ಲ. ಅದನ್ನ ಬಿಟ್ಟು ಕರ್ನಾಟಕದ ವಿರುದ್ಧ, ಕನ್ನಡಿಗರ ವಿರುದ್ಧವೇ ನೆಗೆಟಿವ್ ಇಮೇಜ್ ಬರುವಂತ ಒಂದು ಷಡ್ಯಂತ್ರಗಳನ್ನು ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲೇ ಎದುಕೊಂಡು ನಡೀತಾ ಇದೆ ಎತ್ತಿ ಕಟ್ಟುವಂತ ಕೆಲಸ. ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದವರು ಕನ್ನಡಿಗರ ಮೇಲೇನೆ ಇಂಥದ್ದೊಂದು ಷಡ್ಯಂತ್ರ ಮಾಡ್ತಿದ್ದಾರೆ. ಇದರ ಭಾಗವಾಗಿನೇ ಸೋಷಿಯಲ್ ಮೀಡಿಯಾದಲ್ಲಿ ಇಂಥದ್ದೊಂದು ಕುತಂತ್ರದ ಕೆಲಸವನ್ನ ಮಾಡ್ತಿದ್ದಾರೆ ಉತ್ತರದವರು. ಆ ಹಿಂದಿ ವಾಲಗಳ ಅಟ್ಟಹಾಸ, ಅದರಲ್ಲೂ ಎಲ್ಲ ವಲಸಿಗರ ದಾಂಧಲೆ ಈಗ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಸರ್ಕಾರ ಏನ್ ಮಾಡ್ತಿದೆ? ಸರ್ಕಾರ ಎಚ್ಚೆತ್ಕೊಳ್ಬೇಕು. ಕನ್ನಡಿಗರ ವಿರುದ್ಧ ಕಾಲ್ ಕೆಳೆದು ಜಗಳಕ್ಕೆ ಬರ್ತಿರೋರ್ಗೆಲ್ಲ ವಿಚಾರಕ್ಕೂ ಕೂಡ ಬ್ರೇಕ್ ಹಾಕಬೇಕು.